ನೋಡಿ ಅಮ್ಮು ಕೈ ಮೇಲೆ ಏನೋ ಬರ್ಕೊಂಡಿದ್ದಾಳೆ.
ಧನಿಯಾ ಪುಡಿ, ಅಚ್ಕರದ ಪುಡಿ, ಗರಂ ಮಸಾಲ.
ಏನಕ್ಕೆ ಏನಕ್ಕೆ ಹಂಗ್ ಬರ್ಕೊಂಡಿದ್ಯಾ? ಏನಕ್ಕೆ ಬರ್ದಿರೋದು ಆ ಥರ?
ಮರ್ತೋಗ್ತೀನಿ ಅಂತ.
ನೋಡಿದ್ರ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇವಳಿಗೆ ಮರುವು ಜಾಸ್ತಿ ಅಂತ ಕೈ ಮೇಲೆ ಬರ್ಕೊಂಡಿದ್ದಾಳೆ, ಅಂಗಡಿಗೆ ಹೋದಾಗ ನೆನಪು ಬರಲ್ಲ ಅಂತ. ಒಂದ್ಸತಿ ತೋರಿಸು, ಯಾವ ಯಾವ ಥರ ಟ್ಯಾಲೆಂಟ್ ಇದ್ದಾರೆ ನೋಡಿ ನಮ್ಮ ದೇಶದಲ್ಲಿ. ಅಂಕಲ್ ಹೇಗಿದೆ ಕೈಮಾ ಉಂಡೆ?
ತುಂಬಾ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ. ಎಲ್ಲ ಕರೆಕ್ಟಾಗಿದೆ, ಖಾರ ಉಪ್ಪು ಎಲ್ಲ?
ಖಾರ ಎಲ್ಲ ಚೆನ್ನಾಗಿದೆ, ರುಚಿಯಾಗಿದೆ.
ಹಾಂ,
ನಮ್ಮ ವೈಫೈ ಮಾಡಿರೋದು ತುಂಬಾ ಚೆನ್ನಾಗಿದೆ.
Congratulation brother.
ಎಷ್ಟು ಚೆನ್ನಾಗಿದೆ ಅಂದರೆ ಬೆಳ್ಳುಳ್ಳಿ ಕಬಾಬ್ಗಿಂತ ಚೆನ್ನಾಗಿದೆ.
ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಊಟ ಎಲ್ಲ ರೆಡಿ ಆಗಿದೆ. ಈಗ ಊಟ ತಿನ್ನೋಕ್ಕೆ ಜನನೂ ರೆಡಿ ಆಗಿದ್ದಾರೆ. ಬನ್ನಿ ಊಟ ಮಾಡ್ತಾ ಇದ್ದಾರೆ, ಅವರಿಂದನೇ ಕೇಳೋಣ. ಸೊ ಏನ್ರಲ್ಲಿ ಮಾಡೋದು ಇದು?
ಮಟನಲ್ಲಿ.
ಇವೆಲ್ಲ ಮಟನಲ್ಲೇ ಮಾಡಿರೋದಾ? Okay,
super.
So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಇವತ್ತು ಮನೇಲೇ ಅಂದರೆ ಒಂದು ಕೈಮಾ ಉಂಡೆದು ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ರೆಸಿಪಿಗಳು ಮಾಡ್ತಾರೆ, ಮನೆ ರೆಸಿಪಿ ಅಂತ ಇವತ್ತು ನಮ್ಮ ಮನೆಯವ್ರ ಬಾಯಿಂದನೇ ಕೇಳೋಣ. ಸೊ ಕೈಮಾ ಉಂಡೆ ಯಾವ ರೀತಿ ಮಾಡ್ತಾರೆ ಅಂತ ಬನ್ನಿ. ಏನಾದ್ರು ಆ್ಯಡ್ ಮಾಡಿದ್ದೀರಾ ಅದಕ್ಕೀಗ?
ಎಲ್ಲ ಮಸಾಲೆ ರುಬ್ಬಿಟ್ಟು ಅದಕ್ಕೆ ಹುರ್ಗಡ್ಲೆ ಪುಡಿ ಮತ್ತು ಬೈಂಡಿಂಗ್ಗೆ ಮೊಟ್ಟೆ, ಹುರ್ಗಡ್ಲೆ ಪುಡಿ ಹಾಕ್ಬೇಕು.
ಹಾಂ, ಓಕೆ.
ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಕಲಸಿ ಈ ಥರ ಉಂಡೆ ಮಾಡಿ ಸಾರು ಒಂದು ಕುದಿ ಕುದ್ಮೇಲೆ ಈ ಉಂಡೆಗಳು ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು.
ಹಾಂ
ಮತ್ತೆ ಇದನ್ನ ಸ್ವಲ್ಪ ಬೇಕು ಅಂದರೆ ವಡೆ ಥರ ತಟ್ಕೊಂಡು ಶಾಲೋ ಫ್ರೈ ಮಾಡ್ಕೋಬೇಕು.
ಹಾಂ ಹಾಂ ಓಕೆ.
ಇರು ಮರಿ, ಅವಸರ ಪಡಬೇಡ.
ಸೊ ಮಟನ್ ವಡೆ.
Very interesting.
ನೋಡಿ ಈಗಿನ ಜನ್ರೇಷನ್ ಮಕ್ಕಳು ಆಟ ಆಡ್ರಿ ಅಂದರೆ ಹೋಗಿ ಫಿಸಿಕಲ್ ಆಗಿ ಮೊಬೈಲ್ಗಳು ಹಿಡ್ಕೊಂಡು ಹಿಂಗೆ ಕೂತಿರ್ತಾರೆ. ಇವರು ರೀಲ್ಸ್ ನೋಡ್ಕೊಂಡು ಕೂತಿದ್ದಾರೆ. ಸೊ ಈಚೆ ಹೋಗಿ ಆಟ ಆಡೋಗ್ರ, ಹೋಗ್ರ ಈಚೆ ಹೋಗ್ರ, ಬರೀ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ. ಸೊ ಇವಾಗ ಕೈಮಾ ಉಂಡೆ ರೆಡಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮ ಆಂಟಿ ಮತ್ತೆ ಅಶೋಕ್ ಅವರು ಇದ್ದಾರೆ.
ರೆಡಿ ಆಗಿದೆ.
ಸೊ ಹೇಳಿ ಅಶೋಕ್ ಅವರು, ಏನೇನು ಮಾಡ್ತಿದ್ದೀರಾ ಕೈಮಾ ಉಂಡೆಗೆ?
ರೆಡಿ ಆಗಿದೆ ಅಂತ ತೋರ್ಸು.
ಓಕೆ, ಏನಿದು ಈ ಥರ ಉಂಡೆ ಉಂಡೆ ಮಾಡಿಕ್ಕಿದ್ದೀರಲ್ಲ?
ಕೈಮಾ ಉಂಡೆ ಅದು.
ಓಕೆ ಓಕೆ, ಅಂದರೆ ಇದನ್ನೆಲ್ಲ ಈ ಥರ ರೆಡಿ ಮಾಡಿ ಆಮೇಲೆ ಬೋಂಡ ಬಿಟ್ಟಂಗೆ ಎಣ್ಣೆಗೆ ಬಿಡೋದಾ?
ಸಾರು ಸಾರೊಳಗೆ ಬಿಡೋದು, ಎಣ್ಣೆಗೇನು ಬಿಡಲ್ಲ, ಇದು ಸಾರೊಳಗೆ.
ಓಕೆ, ಸಾರು ಒಳಗೆ ಬಿಡೋದಾ?
ವಡೆ ಅಂದರೆ ಬರೀ ಶಾಲೋ ಫ್ರೈ.
ಹಾಂ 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 ಓಕೆ, ಅದು ಬಿಟ್ಟು ಬೇರೆ ನೆಕ್ಸ್ಟ್ ಏನು ಮಾಡ್ತಿದ್ದೀರಾ?
ಚಾಪ್ಸು ಇದು ರೆಡಿ ಆಗಿದೆ.
ಚಾಪ್ಸ್ ಆಲ್ರೆಡಿ ರೆಡಿ ಆಗಿದೆಯಾ? ಚಿಕನ್ ಚಾಪ್ಸ್ ಅಲ್ಲ, ಚಿಕನ್ ಚಾಪ್ಸ್ ರೆಡಿ ಆಗಿದೆ.
ಚಿಕನ್ ಚಾಪ್ಸ್
ಬಿಸಿ ಬಿಸಿ ಚಿಕನ್ ಚಾಪ್ಸ್. ಬೆಳ್ಳುಳ್ಳಿ ಕಬಾಬ್ ಮಾಡಿಲ್ಲ, ಅದೊಂದು ಮಿಸ್ ಆಗಿದೆ ಈ ಸತಿ. ಚಿಕನ್ ಚಾಪ್ಸ್ ರೆಡಿ. ಕೈಮಾ ಉಂಡೆ ಇನ್ನೇನು ಬಿಡಬೇಕು ಸಾಂಬಾರಿಗೆ ಹಾಕಿದ್ದಾರೆ.
ಬಾ ಬಾ ಅಂದ್ರೆ ಎಲ್ಲಿ ನಮ್ಗೆ ಅಂಗಡಿಗಳು ಕಟ್ಟಕೊಂಡಿರ್ತೀವಿ ಇಲ್ಲಿ, ನಾವು ಯಾವ್ದಾರು ಅಂಗಡಿ ಅಂಗಡಿ ಬರಲ್ಲ.
ಏನು ಗುರು, ಬೆಂಗಳೂರಲ್ಲಿ ಇಷ್ಟೊಂದು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಈಚೆ ಅಂತೂ ಹೋಗೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ಅಷ್ಟೇ ಚಳಿನೂ ಆಗುತ್ತೆ. ಒಂದು ಐದೂವರೆ ಆಗ್ತಿದ್ದಂಗೆ ಭಯಂಕರ ಬಿಸಿಲಿದೆ ಬೆಂಗಳೂರಲ್ಲಿ. ಇನ್ನೂ ಬೇಸಿಗೆ ಕಾಲನೇ ಬಂದಿಲ್ಲ, ಈಗಲೂ ಇಷ್ಟೊಂದು ಬಿಸಿಲು. ಸೊ ಕೈಮಾ ಉಂಡೆ ಈಗ ಫ್ರೈ ಆಗೋಕ್ಕೆ ರೆಡಿ ಆಗ್ತಾ ಇದೆ. ಸಾಂಬಾರು ಫ್ರೈ ಆಗ್ತಿರೋ ಸಾಂಬಾರ್ಗೆ ಹಾಕಿ. ಸೊ ಕೈಮಾ ಉಂಡೆ ರೆಡಿಯಾಗಿ ಈಗ ಸಾಂಬಾರು ರೆಡಿ ಆಗ್ತಿರೋ ಸಾಂಬಾರಿಗೆ ಹಾಕ್ತಾ ಇದ್ದಾರೆ ನೋಡಿ. ಕೈಮಾ ಸ್ಮೆಲ್ ಅಂತೂ ಗಮ್ ಅಂತಿದೆ, ತಿನ್ನಬೇಕು ಮೊದಲು.
ಆಹಾ, ಎಕ್ಸ್ಟ್ರಾರ್ಡಿನರಿ.
ಸಾಂಬಾರ್ ಜೊತೆನೇ ಫ್ರೈ ಆಗುತ್ತೆ, ಹಂಗೆ ರೆಡ್ಡಿಶ್ ಆಗುತ್ತೆ.
ಇರ್ತೀನಿ ಬಿಡಮ್ಮ, ಹಾರೋಗ್ಬಿಡುತ್ತದ.
ನೋಡಿ, ರೆಡಿ ಆಗ್ತದೆ.
ಇದೆ ನೀಟಾಗಿ ಎಳೆ ಕಾವಲಡಿ ಚಂದ ಮಾಡಿಸಿ ಚಂದ ತಿನ್ನಿಸಿ ನೋಡಿ. ರಸ್ಕು ರಸ್ಕ್ ಥರ ಆಗ್ತಾ ಇದೆ. One more one more ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ, ಒಂದ್ಸಲ ಹಂಗೆ ಕರ್ಬೇವು ನೋಡಿ, ಚಟಾಪಟ ಚಟಾಪಟ. ಯಾವ್ದ ಕಲರ್ ಇದೆಯಾ ಏನಿದೆ ನೋಡಿ. ಜ್ಯೂಸಿ ನೋಡಿ, ಜ್ಯೂಸಿ ನೋಡಿ, ಹೆಂಗ್ ಬೆಂದಿದೆ ನೋಡಿ. ಹೂವು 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 ಇದ್ದಂಗಿದೆ. ಆಹಾ ಆಹಾ.
ಸೊ ಕೈಮಾಗ ರೆಡಿ ಮಾಡಿರೋ ಇದರಲ್ಲೇ ವಡೆ ಮಾಡ್ತಾ ಇದ್ದಾರೆ. So first time mutton vada ನೋಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಕೈಮಾ ವಡೆ, ಮಟನ್ ವಡೆ ಅಲ್ಲ.
ಅದೇ.
ಕೈಮಾ ವಡೆ.
ಕೈಮಾ ವಡೆ. ಫುಲ್ಲು ಎಣ್ಣೆಲೇ ಇದು ಫ್ರೈ ಆಗೋದು. ಸೊ ಊಟ ಎಲ್ಲ ರೆಡಿಯಾಗಿ ಎಲ್ಲರೂ ಊಟ ಮಾಡ್ತಿದ್ದಾರೆ. ಈ ಸತಿ ಸ್ಪೆಷಲ್ ಅಂದರೆ ಕೈಮಾ ಉಂಡೆ. ಸೊ ಕೈಮಾ ಉಂಡೆ ಹೇಗಿದೆ ಅಂತ ಇಲ್ಲಿ ಕೇಳೋಣ ಬನ್ನಿ. ಚೆನ್ನಾಗಿದೆಯಾ? ಬೇರೆ ಬೇರೆ ಇನ್ನೇ ಏನೇನು ಇಷ್ಟ ಆಯಿತು ಮಾಡ್ತಿರೋದ್ರಲ್ಲಿ?
ಚಿಕನ್ ಚಾಪ್ಸ್ ಅದು.
ಇದು ವಡೆ ಅಂತ ಹೇಳಿ.
ಇದು ಕೈಮಾ ವಡೆ ಇದು.
ಓ, ಕೈಮಾ ವಡೆನಾ? ಓಕೆ, ಕೈಮಾ ವಡೆ ಆಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಟೇಸ್ಟ್ ಎಲ್ಲ ಪ್ರಾಪರ್ ಆಗಿದೆಯಾ? ಉಪ್ಪು ಹುಳಿ ಖಾರ?
ಬ್ಯೂಟಿಫುಲ್ ಆಗಿ, ಹೌದು ಹೌದು, ತುಂಬಾ ಚೆನ್ನಾಗಿದೆ.
ಹುಡುಗಿರು ನೋಡಿರಿ, ಅವ್ರ ಫ್ರೆಂಡ್ ಬರ್ತಡೆಗೆ ಎಷ್ಟು ಚೆನ್ನಾಗಿ ಕೈಯಲ್ಲೆಲ್ಲ ಅವರು ಒಂದು ಕ್ರಾಫ್ಟ್ ಥರ ರೆಡಿ ಮಾಡಿ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಏನಾದರೂ ಒಂದು ಗಿಫ್ಟ್, ಈ ಥರ ಫೋಟೋಸ್ ಎಲ್ಲ. ಅದೇ ನಮ್ಮ ಹುಡುಗರು ಇದ್ದಾರೆ, ಬರ್ತಡೇ ಬಂದರೆ ಸಾಕು ಎಣ್ಣೆ ಹೊಡಿಯೋಕೆ ಮಾತ್ರ ಕರೀತಾರೆ ಹೊರತು ಬೇರೆ ಏನಕ್ಕೂ ಕರೆಯಲ್ಲ. ಈ ಥರ ಗಿಫ್ಟ್ ಗಿಫ್ಟ್ ಯಾವತ್ತು ಯಾರಾದರೂ ಹುಡುಗರು ನಿಮಗೆ ಕೊಟ್ಟಿದ್ದಾರಾ ಫ್ರೆಂಡ್ಸಲ್ಲಿ? ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗರ್ಲ್ಸ್. ಸೊ ಮಟನ್ ಕೈಮಾ ತುಂಬ ನೋಡೋಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ತಿಂದ್ಮೇಲೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ.
ಸರಿಗಿದ್ನಾಡ.
ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೋಟೆಲ್ಗಿಂತ ಮನೇಲಿ ಮಾಡೋದೇ ತುಂಬ ಚೆನ್ನಾಗಿರುತ್ತೆ.
ಹಿಂಗೆ ಇಕ್ಕೊಂಡು ತಿಂತ ತೋರಿಸು. ಉಂಡೆ ಪೂರ್ತಿ ಸಾರಿ.
ನೋಡಿ. ಮಟನ್ ಕೈಮಾ ಉಂಡೆ.
ನಮಗೆ ಮಾತ್ರ.
ಸೊ ಕೈಮಾ ಉಂಡೆ ನೋಡಿ, ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ.
ನೀನೇ ನೆರಳು ಸಾಕು ಅಷ್ಟೇ.
ಕೈಮಾ ವಡೆ ಸೂಪರ್ ಆಗಿದೆ.
ಚಿನ್ನ, ನಿಂಗಾಕ್ಲೇನೋ ಇನ್ನೊಂದು?
ಹ್ಮ್, ಬೇಡ. ಕೈಮಾ ವಡೆ ತಿಂತಾ ಇದ್ರೆ ಏನೋ ಒಂಥರ ಫೀಲೇ ಬೇರೆ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ.
ಇನ್ನೂ ಬೇಯಿಸ್ಬಿಟ್ರೆ ಕೈಗೆ ಸಿಕ್ಕಲ್ಲ ಅದು.
ಕೈಮಾ ವಡೆ ಆ್ಯಂಡ್ ಕೈಮಾ ಉಂಡೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೇಗಿದೆ ಅಂದರೆ, ಕ್ಯಾಮ್ರಾ ಹೇಗಿದೆ ಅಂದರೆ ಚೆನ್ನಾಗಿದೆ.
ನಿನ್ ಕೈಯಲ್ಲಿ ನಿಮಗೆ ಕಾಣಲ್ಲ, ಅದು ಅಲ್ಲಿ ಕಾಣುತ್ತಾ?
ಹ್ಮ್.
ಸಾಕು ಸಾಕು ಸಾಕು.
ಅವನ್ಗೆ.
ಚೆನ್ನಾಗಿ ಗ್ರೇವಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಮಟನ್ ಕೈಮಾ ಉಂಡೆ, ಚಿಕನ್ ಚಾಪ್ಸ್ ಬೇರೆ ಮಾಡಿದ್ದಾರೆ. ಆ್ಯಕ್ಚುಲಿ ಈ ಊಟದೆಲ್ಲ ಕ್ರೆಡಿಟು ಇವರಿಬ್ರಿಗೆ ಹೋಗ್ಬೇಕು. ಪ್ಯಾನ್ ಆ ಕಡೆ ಕ್ಯಾಮ್ರಾ ಝೂಮ್ ಮಾಡಿ. ಮತ್ತೆ ನಮ್ಮ ಅಮ್ಮ ಸಪೋರ್ಟ್ ಮಾಡಿದ್ದಾರೆ.
ಏಯ್, ನಂದಿಡಿ ಬಿಡ.
ಟೋಟಲಿ ಊಟ ಸೂಪರ್ ಸೂಪರ್ ಸೂಪರ್. ಸೊ ಇದೇ ರೀತಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹೋಗಿ ಬರ್ತೀನಿ, ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮೀಟ್ ಮಾಡ್ತೀನಿ. ಯಾರಾದರೂ ನನ್ನ ವಿಡಿಯೋ ಫಸ್ಟಾಗಿ ನೋಡ್ತೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.